ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರ ವ್ಯಕ್ತಿತ್ವ ಏನು, ಎಂತಹದ್ದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ ಬನ್ನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೇಷರಾಶಿಯವರ ವ್ಯಕ್ತಿತ್ವ. ಮೇಷರಾಶಿಯವರು ತಮ್ಮ ಡೈನಾಮಿಕ್ ಹಾಗೂ ಉತ್ಸಾಹಭರಿತ ಜೀವನ ಶೈಲಿಗೆ ಬಹಳಷ್ಟು ಹೆಸರುವಾಸಿ. ಇವರು ಗುಣ ಸ್ವಭಾವದಲ್ಲಿ ಧೈರ್ಯವಂತರು, ಉತ್ಸಾಹಿಗಳು ಹಾಗೂ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ಇವರಲ್ಲಿರುವಂಥ ಅಗಾಧವಾದ ಉತ್ಸಾಹವೇ ಹೊಸ ಹೊಸ ಕೆಲಸ ಹಾಗೂ ಪ್ರಾಜೆಕ್ಟ್ಗಳನ್ನು ಪ್ರಾರಂಭ ಮಾಡೋದಕ್ಕೆ ಇವರನ್ನು ಇನ್ನಷ್ಟು ಎಂಕರೇಜ್ ಮಾಡುತ್ತದೆ. ಅಷ್ಟರ ಮಟ್ಟಿಗೆ ಮೇಷರಾಶಿಯವರು ಭಾರಿನೇ ಬುದ್ಧಿವಂತರು ಅಂತಲೇ ಹೇಳಬಹುದು. ಮೇಷರಾಶಿಯವರ ಗುಣಲಕ್ಷಣಗಳು. ಮೇಷರಾಶಿಯವರ ಗುಣಲಕ್ಷಣಗಳ ಬಗ್ಗೆ ಮಾತನಾಡೋದಾದರೆ ನಿಜಕ್ಕೂ ಇವರು ಸಾಕಷ್ಟು ಚಾಲೆಂಜಿಂಗ್ ವ್ಯಕ್ತಿಗಳು ಅಂತಲೇ ಹೇಳಬಹುದು. ಸಿಕ್ಕಾಪಟ್ಟೆ ಇಂಡಿಪೆಂಡೆಂಟ್ ಆಗಿ ಇರ್ತಾರೆ ಎನ್ನುವಂಥ ಮನೋಭಾವವನ್ನು ಇವರು ಹೊಂದಿರ್ತಾರೆ. ಇನ್ನು ಸ್ಪರ್ಧಾತ್ಮಕ ಮನೋಭಾವನೆ, ಕಾಂಪಿಟೇಟಿವ್ ಜಗತ್ತಿನಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಟರ್ ಇವರಾಗಿರ್ತಾರೆ. ಸಾಹಸ ಭರಿತ ಮನಸ್ಸು ಇವರದ್ದು. ಯಾವುದೇ ಚಾಲೆಂಜಿಂಗ್ ಕೆಲಸ ಇದ್ರೂ ಕೂಡ ಮುಂದೆ ಬರುವಂಥವರು ಮೇಷರಾಶಿಯವರು. ಇವರಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ಗಳನ್ನು ನಾವು ಹೆಚ್ಚಾಗಿ ನೋಡ್ಬೋದು. ನೇರ ನುಡಿ ಹಾಗೂ ನೇರ ನಡೆ ಇವರದ್ದಾಗಿರುತ್ತೆ. ಜೊತೆಗೆ ಸಿಕ್ಕಾಪಟ್ಟೆ ಹಾನೆಸ್ಟ್ ಆಗಿ ಇರುವಂಥ ಪ್ರಯತ್ನದಲ್ಲಿ ಇವರು ಇರ್ತಾರೆ. ಆದರೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ವರ್ತಿಸೋದು ಇವರ ಹಾಬಿ. ಇನ್ನು ಇವರ ಗುಣಗಳು ಸಂಪೂರ್ಣವಾಗಿ ಇವರನ್ನು ಒಬ್ಬ ಪರಿಪಕ್ವ ನಾಯಕ ಎಂಬುದಾಗಿ ಪರಿಗಣಿಸುವಂತೆ ಮಾಡುತ್ತೆ. ಅಷ್ಟರ ಮಟ್ಟಿಗೆ ಇವರು ಸ್ಟ್ರಾಂಗ್ ಆಗಿರ್ತಾರೆ. ಸಂಪೂರ್ಣವಾಗಿ ಲಾಜಿಕಲಿ ಥಿಂಕ್ ಮಾಡುವಂಥವರು ಮೇಷರಾಶಿಯವರು ಆಗಿರ್ತಾರೆ. ಇನ್ನು ಮೇಷರಾಶಿಯವರ ಅದೃಷ್ಟದ ಬಣ್ಣ. ವೈದಿಕ ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ಮೇಷ ರಾಶಿಯವರಿಗೆ ಅದೃಷ್ಟದ ಬಣ್ಣಗಳನ್ನು ನೋಡೋದಾದರೆ ಕೆಂಪು. ಕೆಂಪು ಬಣ್ಣ ಬಹಳಷ್ಟು ಬಹು ಹುರುಪು ಹಾಗೂ ಶಕ್ತಿಯನ್ನು ಪ್ರತಿನಿಧಿಸುವಂತಹ ಒಂದು ಕಲರ್ ಆಗಿರುತ್ತೆ. ಇದು ಮೇಷರಾಶಿಯವರಿಗೆ ಅತ್ಯಂತ ಎನರ್ಜೆಟಿಕ್ ಅಂತಲೇ ಹೇಳಬಹುದು. ಅಷ್ಟರ ಮಟ್ಟಿಗೆ ಈ ಗುಣಲಕ್ಷಣಗಳನ್ನು ಮೇಷರಾಶಿಯವರು ಹೊಂದಿರ್ತಾರೆ. ಇನ್ನು ಗುಣಲಕ್ಷಣಗಳನ್ನು ಸರಿಹೊಂದಿಸುವಂತಹ ಗುಣಾಂಶವನ್ನು ಈ ರೆಡ್ ಕಲರ್ ಹೊಂದಿರುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ಎನರ್ಜೆಟಿಕ್ ಅಂತಲೇ ಹೇಳ್ಬೋದು. ಇನ್ನು ಮೇಷರಾಶಿಯವರ ವೀಕ್ನೆಸ್ ಏನಾಗಿರುತ್ತೆ? ಇದೆಲ್ಲ ಪ್ಲಸ್ ಪಾಯಿಂಟ್ ನೋಡೋದಾದರೆ, ಮೈನಸ್ ಪಾಯಿಂಟ್ಸ್ ಏನು ಅಂತ ನೋಡೋದಾದರೆ, ಉತ್ತಮ ಗುಣಗಳು ಹಾಗೂ ವ್ಯಕ್ತಿತ್ವದ ಜೊತೆಗೆ ಮೇಷರಾಶಿಯವರು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವೊಂದು ಹಿನ್ನಡೆಗಳನ್ನು ಕೂಡ ಹೊಂದಿರ್ತಾರೆ. ಇವರು ಎಷ್ಟರ ಮಟ್ಟಿಗೆ ಪಾಸಿಟಿವ್ ಅಂತಲೇ ಹೇಳ್ಬೋದು, ಅಷ್ಟರ ಮಟ್ಟಿಗೆ ವೀಕ್ನೆಸ್ ಕೂಡ ನಾವು ನೋಡ್ಬೋದಾಗಿರುತ್ತೆ. ಉದಾಹರಣೆಗೆ ಇವರು ಅಶಾಂತರಾಗಿರ್ತಾರೆ. ಅಂದರೆ ಬೇಗ ಕೋಪ ಮಾಡ್ಕೊಳ್ಳೋದು ಇವರಲ್ಲಿರುತ್ತೆ. ಶಾಂತತೆ ಸ್ವಲ್ಪ ಕಡಿಮೆ ಇರುತ್ತೆ. ಹೊಸ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ ಇವರಲ್ಲಿ ಅಗತ್ಯಕ್ಕೂ ಮೀರಿದ ಉತ್ಸಾಹ, ಅಷ್ಟರ ಮಟ್ಟಿಗೆ ಎನರ್ಜಿಕ್ ಇರುತ್ತೆ. ಎಲ್ಲ ಕೆಲಸ ಬೇಗ ಮಾಡಿ ಮುಗಿಸ್ಬಿಡ್ಬೇಕು ಎನ್ನುವಂಥ ಟಾರ್ಗೆಟ್ ಇವರಲ್ಲಿರುತ್ತೆ. ಆದರೆ ಈ ಟಾರ್ಗೆಟಿಂದನೇ ಇವರು ತಾಳ್ಮೆ ಕಳ್ಕೊಳ್ತಾರೆ. ತಾಳ್ಮೆ ತುಂಬ ಕಡಿಮೆ ಇರುತ್ತೆ. ಇನ್ನು ಕೆಲವೊಂದು ಸಂಬಂಧಗಳಲ್ಲಿ ಇವರು ಕೇವಲ ತಮ್ಮ ಮನಸ್ಸಿಗೆ ಅಂದುಕೊಂಡಂಥ ರೀತಿಯಲ್ಲಿ ಕೆಲಸ ಮಾಡೋದಕ್ಕಿಂತ ತಮ್ಮ ಎದುರಿಗೆ ಇರುವಂಥ ವ್ಯಕ್ತಿಯ ಅಭಿಪ್ರಾಯಗಳನ್ನು ಕೂಡ ತಾಳ್ಮೆಯಿಂದ ಕೇಳಿ ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುವಂಥ ನಿರ್ಧಾರವನ್ನು ಕೂಡ ಇವರು ಹೊಂದಿರ್ತಾರೆ. ಅಷ್ಟರ ಮಟ್ಟಿಗೆ ತುಂಬಾ ಲಾಜಿಕ್ಕಾಗಿ ಪ್ರಾಕ್ಟಿಕಲಿಗೆ ಥಿಂಕ್ ಮಾಡ್ತಾರೆ. ಇನ್ನು ಇವರನ್ನು ಆಳುವ ಗ್ರಹಗಳು ಯಾವ್ಯಾವುದು ಅಂತ ನೋಡೋದಾದರೆ ಮಂಗಳ ಮೇಷ ರಾಶಿಯವರ ಅಧಿಪತಿಯಾಗಿರುತ್ತೆ. ಈ ರಾಶಿಯವರಿಗೆ ಮಂಗಳನ ಗುಣಲಕ್ಷಣಗಳು ಜಾಸ್ತಿ ಇರುತ್ತೆ. ಸಾಹಸ, ಸ್ವತಂತ್ರ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ವಿಚಾರ ಮೇಷರಾಶಿಯವರ ಗುಣನಡತೆಯಲ್ಲಿ ಕೂಡ ಪ್ರತಿಫಲವನ್ನು ಕೊಡುತ್ತೆ. ಇನ್ನು ಮೇಷರಾಶಿಯವರಲ್ಲಿ ಜೀವನದಲ್ಲಿ ತಮ್ಮ ಗುರಿಗಳನ್ನು ಸಾಧಿಸುವಂಥ ದೃಢತೆಯನ್ನು ಕೂಡ ಇರುತ್ತೆ. ಇದೇ ಕಾರಣಕ್ಕೆ ನೀವು ನೋಡಬಹುದು, ಇವರಿಗೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಚಿಹ್ನೆಯವರ ಹೆಸರಿನ ಮೊದಲ ಅಕ್ಷರ ಅ, ಲ ಮತ್ತು ಇ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ. ಇವುಗಳನ್ನೇ ಸೂಕ್ತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇನ್ನು ಮೇಷರಾಶಿಯ ಪ್ರಮುಖ ನಕ್ಷತ್ರಗಳು 12. ಈ ರಾಶಿಗಳಿಗೆ ಕೆಲವು ಪ್ರಮುಖ ನಕ್ಷತ್ರಗಳಿರುತ್ತೆ. ಅದೇ ರೀತಿಯಲ್ಲಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರಿಗೆ ಅಶ್ವಿನಿ, ಭರಣಿ ಹಾಗೂ ಕೃತಿಕ ನಕ್ಷತ್ರದ ಸಂಬಂಧವನ್ನು ಇವರು ಯಥೇಚ್ಛವಾಗಿ ಹೊಂದಿರ್ತಾರೆ. ಅದರಲ್ಲೂ ಕೂಡ ಕೃತಿಕ ನಕ್ಷತ್ರ ಹೆಚ್ಚಾಗಿ ಆ ಅನ್ನೋ ಹೆಸರಿಗೆ ಬಂದಿರುತ್ತೆ. ಮೇಷರಾಶಿಯವರ ಜೀವನದ ಮೇಲೆ ಭಾರಿನೇ ಪ್ರಭಾವವನ್ನು ಬೀರುವಂತಹ ನಕ್ಷತ್ರಗಳನ್ನು ಇವು ಹೊಂದಿರುತ್ತೆ. ಅದರಲ್ಲೂ ಪ್ರಮುಖವಾಗಿ ಮಂಗಳ. ಇನ್ನು ಮೇಷರಾಶಿಯವರನ್ನು ಯಾವ ಗ್ರಹ ಆಳುತ್ತೆ ಅಂತ ನೋಡೋದಾದರೆ, ಅವುಗಳ ಚಿಹ್ನೆ ಏನು ಅಂತ ನೋಡೋದಾದರೆ ಮೇಕೆ. ಜೊತೆಗೆ ರಾಶಿಚಕ್ರದಲ್ಲಿ ಮೇಷವು ಮೊದಲ ಸ್ಥಾನವಾಗಿರುತ್ತೆ. ಮೇಷರಾಶಿ ಅಂಶ ಯಾವುದು ಅಂತ ನೋಡೋದಾದರೆ ಬೆಂಕಿ. ಇವರು ಬೆಂಕಿಯಷ್ಟು ಶಾರ್ಪ್ ಆಗಿರ್ತಾರೆ, ಅಷ್ಟರ ಮಟ್ಟಿಗೆ ಸುಟ್ಟು ಬಿಡ್ತಾರೆ ಕೋಪ ಮಾಡಿಕೊಂಡ್ರೆ. ಸೊ ಇಷ್ಟರ ಮಟ್ಟಿಗೆ ಮೇಷರಾಶಿಯವರು ಇರ್ತಾರೆ. ಇನ್ನು ಮುಂದಿನ ರಾಶಿಗಳಲ್ಲಿ ನಾವು ಪ್ರತಿನಿತ್ಯ ಹೇಳ್ತಾ ಹೋಗೋಣ. ಇನ್ನೂ 11 ರಾಶಿಗಳ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನಿಮ್ಮ ರಾಶಿ ಹಾಗೂ ಪ್ರತಿದಿನದ ಜ್ಯೋತಿಷ್ಯವನ್ನು ನೀವು ನೋಡಬಹುದು. ಧನ್ಯವಾದಗಳು. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ರಾಶಿ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಮೇಷರಾಶಿಯ ಅಭಿಪ್ರಾಯಗಳು ಹೇಗಿತ್ತು ಅನ್ನೋದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.